Hi hello guys, cricket ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇತ್ತೀಚೆಗೆ ಆಕ್ಷನ್ನಲ್ಲಿ ಜಾಕ್ ಬೆಥೆಲ್ ಅವ್ರನ್ನು RCB ಖರೀದಿಸಿದ್ದು, ಅವರು ಅತ್ಯುನ್ನತವಾದ ಪ್ರದರ್ಶನ ನೀಡಿ ಒಂದು ಹೊಸ ರೆಕಾರ್ಡನ್ನೇ ಬರೆದಿದ್ದಾರೆ ಅಂತಲೇ ಹೇಳ್ಬೋದು. ಈ ಆ ರೆಕಾರ್ಡ್ ಏನಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ಹಾಗಾದರೆ ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಂಗ್ಲೆಂಡ್ ವರ್ಸಸ್ ಇಂಡಿಯಾ ಏಕದಿನ ಪಂದ್ಯ ನಡೀತಾ ಇದ್ದು, ಅಲ್ಲಿ ಆರನೇ ಸ್ಥಾನದಲ್ಲಿ ಬಂದಿದ್ದ ಜಾಕ್ ಬೆಥೆಲ್ ಅವರು ಅತ್ಯುನ್ನತವಾದ ಪ್ರದರ್ಶನ ನೀಡಿ ಅರ್ಧ ಶತಕವನ್ನು ಬಾರಿಸಿದ್ದಾರೆ ಅಂತಲೇ ಹೇಳ್ಬೋದು. ಬಾರಿಸಿ ಒಂದು ಅದ್ಭುತವಾದ ರೆಕಾರ್ಡನ್ನೇ ಬರೆದಿದ್ದಾರೆ. ಆ ರೆಕಾರ್ಡ್ ಏನಂದರೆ, ಇಂಗ್ಲೆಂಡ್ನ ಯಂಗೆಸ್ಟ್ ಅರ್ಧ ಶತಕ ಬ್ಯಾಟ್ಸ್ಮನ್ ಆಗಿ ಹೊರಹೊಮ್ಮಿದ್ದಾರೆ. ಇವನು ಇಪ್ಪತ್ತೊಂದು ವರ್ಷದ ಆಟಗಾರನಾಗಿದ್ದು, ಇಂಗ್ಲೆಂಡ್ನ ಯಂಗೆಸ್ಟ್ ಪ್ಲೇಯರ್ ಆಗಿ ಹೊರಹೊಮ್ಮಿದ್ದಾನೆ ಮತ್ತು ಯಂಗೆಸ್ಟ್ ಪ್ಲೇಯರ್ ಆಗಿ ಅರ್ಧ ಶತಕ ಕೂಡ ಕಂಪ್ಲೀಟ್ ಮಾಡಿದ್ದಾನೆ. ಅದಕ್ಕಾಗಿ ಇವನು ಇಂಗ್ಲೆಂಡ್ನ ಇಂಗ್ಲೆಂಡ್ನ ಯಂಗೆಸ್ಟ್ ಅರ್ಧ ಶತಕ ಬಾರಿಸಿದ ವ್ಯಕ್ತಿಯಾಗಿ ಹೊರಹೊಮ್ಮಿದ್ದಾನೆ. ಅದಕ್ಕಾಗಿ ಈ ರೆಕಾರ್ಡ್ ಇವರ ಪಾಲಿಗೆ ಸೇರಿದೆ. ಇದು ಅತ್ಯುನ್ನತವಾದ ರೆಕಾರ್ಡ್ ಅಂತಲೇ ಹೇಳ್ಬೋದು. ಮತ್ತು ವಿಡಿಯೋ ಇದಾಗಿತ್ತು ಗೈಸ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನು ಆಲ್ಗೆ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೆ, ಲವ್ you all.